Welcome to Kannada quiz corner. ಈ ಪ್ರಶ್ನೆಗಳಲ್ಲಿ ಇತಿಹಾಸಕ್ಕೆ ಸಂಬಂಧಿಸಿದ ಪ್ರಮುಖ ಪ್ರಶ್ನೆಗಳನ್ನು ಇಲ್ಲಿ ಚರ್ಚಿಸಲಾಗಿದೆ. ಮೊದಲನೆಯ ಪ್ರಶ್ನೆ, ಇತಿಹಾಸದ ಪಿತಾಮಹ ಯಾರು? Option A Aristotle, option B Herodotus, option C Plato, option D John Abraham Lincoln. ಸರಿಯಾದ ಉತ್ತರ ಆಪ್ಷನ್ ಬಿ ಹೆರೋಡೋಟಸ್. ಎರಡನೆಯ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯವು ಎಷ್ಟರಲ್ಲಿ ಸ್ಥಾಪನೆಯಾಯಿತು? ಆಪ್ಷನ್ ಎ 1357, ಆಪ್ಷನ್ ಬಿ 1450, option C 1336, option D 1457. ಸರಿಯಾದ ಉತ್ತರ ಬಂದು ಆಪ್ಷನ್ ಸಿ 1336. ಮೂರನೆಯ ಪ್ರಶ್ನೆ, ಅಕ್ಷರ ಪರಿಚಯವೇ ಇಲ್ಲದ ಕಾಲಘಟ್ಟವನ್ನು ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ಮಧ್ಯಶಿಲಾಯುಗ, ಆಪ್ಷನ್ ಬಿ ನವಶಿಲಾಯುಗ, ಆಪ್ಷನ್ ಸಿ ಪ್ರಾಗೈತಿಹಾಸಿಕ ಕಾಲ, ಆಪ್ಷನ್ ಡಿ ಐತಿಹಾಸಿಕ ಕಾಲ. ಸರಿಯಾದ ಉತ್ತರ ಬಂದು ಆಪ್ಷನ್ ಸಿ ಪ್ರಾಗೈತಿಹಾಸಿಕ ಕಾಲ. ಪ್ರಾಗೈತಿಹಾಸಿಕ ಕಾಲವನ್ನು ಪ್ರೀ ಹಿಸ್ಟಾರಿಕ್ ಏಜ್ ಅಂದರೆ ಹಳೆ ಶಿಲಾಯುಗ ಅಂತಲೂ ಕೂಡ ಕರೀತಾರೆ. ಹಳೆ ಶಿಲಾಯುಗದ ಜನರಿಗೆ ಓದೋದು ಮತ್ತು ಬರೆಯೋದಕ್ಕೆ ಅಕ್ಷರನ ತಿಳಿದಿರಲಿಲ್ಲ. ನಾಲ್ಕನೆಯ ಪ್ರಶ್ನೆ, ಆಧುನಿಕ ಮಾನವರ ದೈಹಿಕ ರಚನೆಯನ್ನು ಹೊಂದಿದ ಮಾನವರು ಮೊದಲು ಎಲ್ಲಿ ಕಾಣಿಸಿಕೊಂಡರು? Option A Asia, option B America, option C Dakshina Africa, option D Australia. ಸರಿಯಾದ ಉತ್ತರ ಬಂದು ಆಪ್ಷನ್ ಸಿ ದಕ್ಷಿಣ ಆಫ್ರಿಕಾ. ಮಾನವನಂತಹ ರಚನೆಯ ಹೊಂದಿರುವಂಥ ಒಂದು ಪ್ರಾಣಿ ಥರ ಇದ್ದಂಥ ಮಾನವರು ಮೊದಲು ದಕ್ಷಿಣ ಆಫ್ರಿಕಾದಲ್ಲಿ ಕಾಣಿಸ್ಕೊಳ್ತಾರೆ. ಇವರನ್ನ ಹೋಮೋಸೇಪಿಯನ್ಸ್ ಅಂತ ಕರಿತಾ ಇರ್ತಾರೆ. ಐದನೆಯ ಪ್ರಶ್ನೆ, ಹಳೆಯ ಶಿಲಾಯುಗದ ಪ್ರಮುಖ ಕರ್ನಾಟಕದ ನೆಲೆಗಳು ಯಾವುವು? ಆಪ್ಷನ್ ಎ ಹುಣಸಗಿ ಮತ್ತು Baichbal, option B Kurnool, option C Amaravati, option D Attirampakkam. ಸರಿಯಾದ ಉತ್ತರ ಬಂದು ಆಪ್ಷನ್ ಎ ಹುಣಸಗಿ ಮತ್ತು ಬೈಚ್ಬಾಳ್. ಇದು ಹಳೆ ಶಿಲಾಯುಗದ್ದಾದರೆ ಮಧ್ಯ ಶಿಲಾಯುಗದಲ್ಲಿ ಬ್ರಹ್ಮಗಿರಿ ಮತ್ತು ಕನಗಿನಹಳ್ಳಿ ಅನ್ನುವು ಕರ್ನಾಟಕದ ಪ್ರಮುಖ ನೆಲೆಗಳಾಗಿರುತ್ತವೆ. ಆರನೆಯ ಪ್ರಶ್ನೆ, ನವಶಿಲಾಯುಗದಲ್ಲಿ ಕರ್ನಾಟಕದ ಯಾವ ಜಿಲ್ಲೆಯು ಆಯುಧ ಉತ್ಪಾದನಾ ಕೇಂದ್ರವಾಗಿತ್ತು? Option A Kodagu, option B Ballari, option C Bidar, option D Raichur. ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ ಬಳ್ಳಾರಿ. ನಮ್ಮ ಬಳ್ಳಾರಿಯ ಸಂಗನಕಲ್ಲು ಅನ್ನೋವಂಥ ಒಂದು ಜಾಗದಲ್ಲಿ ನವಶಿಲಾಯುಗದಲ್ಲಿ ಆಯುಧಗಳನ್ನ ಉತ್ಪಾದನೆಯನ್ನು ಮಾಡ್ತಾ ಇರ್ತಾರೆ. ಏಳನೆಯ ಪ್ರಶ್ನೆ, ಮಾನವರು ಬಳಸಿದ ಮೊದಲ ಲೋಹ ಯಾವುದು? ಆಪ್ಷನ್ ಎ ಕಬ್ಬಿಣ, ಆಪ್ಷನ್ ಬಿ ಕಂಚು, ಆಪ್ಷನ್ ಸಿ ತವರ, ಆಪ್ಷನ್ ಡಿ ತಾಮ್ರ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ತಾಮ್ರ. ಮಾನವರು ಮೊದಲು ಬಳಸಿದಂಥ ಲೋಹ ಅಂದರೆ ಅದು ತಾಮ್ರ.
ಎಂಟನೆಯ ಪ್ರಶ್ನೆ, ಸಂಸ್ಕೃತದಿಂದ ಇಂಗ್ಲಿಷ್ಗೆ ತರ್ಜುಮೆಗೊಂಡ ಮೊದಲ ಕೃತಿ ಯಾವುದು? Option A Arthashastra, option B Bhagavad Gita, option C Ramayana, option D Mahabharata. ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ ಭಗವದ್ಗೀತೆ. ಭಗವದ್ಗೀತೆ ಅನ್ನೋದನ್ನು 1784ರಲ್ಲಿ ವಿಲಿಯಂ ಜಾನ್ಸ್ ಅನ್ನೋರು ಇಂಗ್ಲೀಷ್ಗೆ ಅದನ್ನು ಟ್ರಾನ್ಸ್ಲೇಟ್ ಮಾಡ್ತಾರೆ. ಇವರು ಏಷ್ಯಾಟಿಕ್ ಸೊಸೈಟಿಯನ್ನು ಕೂಡ ಸ್ಥಾಪನೆ ಮಾಡ್ತಾರೆ. ಒಂಬತ್ತನೆಯ ಪ್ರಶ್ನೆ, ಇತಿಹಾಸದಲ್ಲಿ ಬುದ್ಧನ ಅತಿ ಎತ್ತರದ ಮೂರ್ತಿ ಯಾವ ದೇಶದಲ್ಲಿ ಕಂಡುಬಂದಿದೆ? Option A Sri Lanka, option B Pakistan, option C Afghanistan, option D Indonesia. ಸರಿಯಾದ ಉತ್ತರ ಬಂದು ಆಪ್ಷನ್ ಸಿ ಆಫ್ಘಾನಿಸ್ತಾನ. ಇದು ಏನನ್ನು ತಿಳಿಸುತ್ತೆ ಅಂದರೆ, ಇತಿಹಾಸದಲ್ಲೇ ನಮ್ಮ ಬೌದ್ಧ ಧರ್ಮ ಬೇರೆ ಬೇರೆ ದೇಶಗಳಲ್ಲೂ ಕೂಡ ಹರಡಿರೋದಕ್ಕೆ ಇದೊಂದು ನೈಜವಾಗಿರುವಂಥ ಒಂದು ಇತಿಹಾಸದ ದಾಖಲೆ ಆಗಿದೆ. ಆಫ್ಘಾನಿಸ್ತಾನದ ಬಾಮಿಯಾನ್ ಅನ್ನೋ ಒಂದು ಪ್ರದೇಶದಲ್ಲಿ ಈ ಬುದ್ಧನ ಒಂದು ಮೂರ್ತಿ ಇದೆ. ಆದರೆ ಇದನ್ನು ಕಾಲ ಕಳೆದಂತೆ ಬೇರೆ ಸಂತತಿಯವರು ಅದನ್ನು ಹಾಳು ಮಾಡಿರೋದನ್ನು ನೋಡ್ಬೋದು. ಹತ್ತನೆಯ ಪ್ರಶ್ನೆ, ಬೆಂಗಳೂರು ವಿಭಾಗವನ್ನು ಮೊದಲು ಆಳಿದ ಮನೆತನ ಯಾವುದು? ಆಪ್ಷನ್ ಎ ಹೊಯ್ಸಳರು, ಆಪ್ಷನ್ ಬಿ ಚೋಳರು, ಆಪ್ಷನ್ ಸಿ ಗಂಗರು, ಆಪ್ಷನ್ ಡಿ ಕದಂಬರು. ಸರಿಯಾದ ಉತ್ತರ ಬಂದು ಆಪ್ಷನ್ ಸಿ ಗಂಗರು. ಬೆಂಗಳೂರು ವಿಭಾಗವನ್ನು ಮೊದಲು ಗಂಗರು ಆಳ್ತಾರೆ. ಅದಾದ ನಂತರ ಹೊಯ್ಸಳರು, ಚೋಳರು, ವಿಜಯನಗರದ ಅರಸರು, ಅದಲ್ಲದೆ ಪಾಳೆಪಟ್ಟುಗಳು ಅಂತ ಕರೆಸ್ಕೊಳ್ಳುವಂಥ ಚಿತ್ರದುರ್ಗ, ಯಲಹಂಕ ಮತ್ತು ಕೆಳದಿಯ ಅರಸರು ಕೂಡ ನಮ್ಮ ಬೆಂಗಳೂರು ವಿಭಾಗವನ್ನು ಆಳಿರೋದನ್ನು ನಾವು ನೋಡ್ಬೋದು. 11ನೆಯ ಪ್ರಶ್ನೆ, ಶಿವನಸಮುದ್ರ ಜಲವಿದ್ಯುತ್ ಯೋಜನೆ ಪ್ರಾರಂಭವಾದ ಸಮಯದಲ್ಲಿ ಮೈಸೂರಿನ ದಿವಾನರು ಯಾರಾಗಿದ್ದರು? Option A K Seshadri Iyer, option B Sir M Visvesvaraya, option C Mirza Ismail, option D ಯಾರೂ ಅಲ್ಲ. ಸರಿಯಾದ ಉತ್ತರ ಬಂದು ಕೆ ಶೇಷಾದ್ರಿ ಅಯ್ಯರು. ಇವರ ಕಾಲದಲ್ಲಿ ಶಿವನಸಮುದ್ರ ಜಲವಿದ್ಯುತ್ ಯೋಜನೆ ಪ್ರಾರಂಭವಾಗುತ್ತೆ. ಇದರಿಂದ KGFನ ಚಿನ್ನದ ಗಣಿಗೆ ನೀರನ್ನು ಸರಬರಾಜು ಮಾಡೋದು ಇದರ ಪ್ರಮುಖ ಉದ್ದೇಶ ಆಗಿರುತ್ತೆ. 12ನೇ ಪ್ರಶ್ನೆ, ಕರ್ನಾಟಕ ರಾಜ್ಯದ ಮೊದಲ ಸಿಮೆಂಟ್ ಕಾರ್ಖಾನೆ ಎಲ್ಲಿ ಪ್ರಾರಂಭವಾಯಿತು? Option A Ramanagara, option B Bhadravati, option C Shivamogga, option D Bengaluru. ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ ಭದ್ರಾವತಿ.
13ನೇ ಪ್ರಶ್ನೆ, ಹಿಪ್ಪು ನೇರಳೆಯ ಎಲೆಯನ್ನು ಯಾವ ಉದ್ದಿಮೆಗೆ ಕಚ್ಚಾ ಸಾಮಗ್ರಿಯಾಗಿ ಬಳಸಲಾಗುತ್ತದೆ? ಆಪ್ಷನ್ ಎ ರೇಷ್ಮೆ, ಆಪ್ಷನ್ ಬಿ ಖಾದ್ಯ ತೈಲ, ಆಪ್ಷನ್ ಸಿ ಕ್ಷೀರ ಉತ್ಪಾದನೆ, ಆಪ್ಷನ್ ಡಿ ಮತ್ಸ್ಯೋದ್ಯಮ. ಸರಿಯಾದ ಉತ್ತರ ಬಂದು ಆಪ್ಷನ್ ಎ ರೇಷ್ಮೆ. ರೇಷ್ಮೆಯನ್ನು ಬೆಂಗಳೂರು ವಿಭಾಗದಲ್ಲಿ ತುಂಬ ಜಿಲ್ಲೆಗಳಲ್ಲಿ ಬೆಳೆಯುತ್ತಾರೆ. ಪ್ರಮುಖವಾಗಿ ಬೆಂಗಳೂರು ನಗರ, ಗ್ರಾಮಾಂತರ, ರಾಮನಗರ, ಕೋಲಾರ, ಚಿಕ್ಕಬಳ್ಳಾಪುರ ಈ ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ರೇಷ್ಮೆನ ಬೆಳೆಯುತ್ತಾರೆ. 14ನೇ ಪ್ರಶ್ನೆ, ಮೈಸೂರು ಮನೆತನದ ಮೊದಲ ಅರಸರು ಯಾರು? Option A Chikkadevaraja Wodeyar, option B Yaduraya Wodeyar, option C Krishnadevaraja Wodeyar, option D Chikkaveeraraja. ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ ಯದುರಾಯ ಒಡೆಯರ್. ಇವರ ನಂತರ ಚಿಕ್ಕದೇವರಾಜ ಒಡೆಯರ್ ಆಳ್ವಿಕೆ ಮಾಡ್ತಾರೆ. ಇವರಾದಮೇಲೆ ಬಂದಂಥ ಅರಸರು ದುರ್ಬಲರಾಗಿರೋದ್ರಿಂದ ಈ ಟೈಮಲ್ಲಿ 1761ರಿಂದ 1799ರವರೆಗಡೆ ಇದನ್ನು ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಆಳ್ವಿಕೆ ಮಾಡ್ತಾರೆ. ಆದ ನಂತರ 4 ಮೈಸೂರು ಯುದ್ಧಗಳು ನಡೆದು 1799ರಲ್ಲಿ ಟಿಪ್ಪು ಮರಣ ಹೊಂದಿ ಇದು ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಸೇರಿಕೊಳ್ಳುತ್ತೆ. ನಂತರ ಮತ್ತೆ 1881ರಲ್ಲಿ ಇದನ್ನು ಮತ್ತೆ ರಾಜರ ಆಳ್ವಿಕೆಗೆ ಇದನ್ನು ಒಳಪಡಿಸ್ತಾರೆ. ನಂತರ 20ನೇ ಶತಮಾನದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಂದಾದಮೇಲೆ ಅನೇಕ ಸುಧಾರಣೆಗಳು ಆಗಿರೋದನ್ನು ನಾವು ನೋಡ್ಬೋದು. 15ನೇ ಪ್ರಶ್ನೆ, ಬೆಂಗಳೂರು ವಿಭಾಗವು ಎಷ್ಟು ಜಿಲ್ಲೆಗಳನ್ನು ಒಳಗೊಂಡಿದೆ? ಆಪ್ಷನ್ ಎ 8, ಆಪ್ಷನ್ ಬಿ 7, option C 9, option D 6. ಸರಿಯಾದ ಉತ್ತರ ಬಂದು ಆಪ್ಷನ್ ಸಿ 9. ಕರ್ನಾಟಕವನ್ನು 4 ಆಡಳಿತ ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಈ ವಿಭಾಗಗಳಲ್ಲಿ ಬೆಂಗಳೂರು ವಿಭಾಗನೇ ಅತಿ ಹೆಚ್ಚು ಜಿಲ್ಲೆಗಳನ್ನು ಒಳಗೊಂಡಿದೆ. 16ನೇ ಪ್ರಶ್ನೆ, ಬೆಂಗಳೂರು ವಿಭಾಗದ ಅತಿ ಎತ್ತರದ ಬೆಟ್ಟ ಯಾವುದು? ಆಪ್ಷನ್ ಎ ಕೊಡಚಾದ್ರಿ ಬೆಟ್ಟ, ಆಪ್ಷನ್ ಬಿ ದೇವದುರ್ಗ ಬೆಟ್ಟ, ಆಪ್ಷನ್ ಸಿ ಹಾಲುರಾಮೇಶ್ವರ ಬೆಟ್ಟ, ಆಪ್ಷನ್ ಡಿ ಕವಲೆದುರ್ಗ ಬೆಟ್ಟ. ಸರಿಯಾದ ಉತ್ತರ ಬಂದು ಆಪ್ಷನ್ ಸಿ ಹಾಲುರಾಮೇಶ್ವರ ಬೆಟ್ಟ. ಇದು ಬಂದು ಚಿತ್ರದುರ್ಗ ಜಿಲ್ಲೆಯಲ್ಲಿ ಇರುವಂಥದ್ದು. 17ನೇ ಪ್ರಶ್ನೆ, ತಲಕಾವೇರಿ ವನ್ಯಜೀವಿ ಅಭಯಾರಣ್ಯವು ಎಲ್ಲಿ ನೆಲೆಸಿದೆ? Option A Shivamogga, option B Mandya, option C Uttara Kannada, option D Kodagu. ಸರಿಯಾದ ಉತ್ತರ ಬಂದು ಆಪ್ಷನ್ ಡಿ ಕೊಡಗು. 18ನೇ ಪ್ರಶ್ನೆ, ಎಷ್ಟರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ವಿಭಜಿಸಿ ಉಡುಪಿ ಜಿಲ್ಲೆಯನ್ನು ರಚಿಸಲಾಯಿತು? ಆಪ್ಷನ್ ಎ 1998, ಆಪ್ಷನ್ ಬಿ 1997, option C 1996, option D 1990. ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ 1997.
ಈ ಕಾರವಾರ ಜಿಲ್ಲೆಗಳು ಏನಿದ್ದಾವೆ, ಈ ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಮತ್ತು ಈ ಉಡುಪಿ ಜಿಲ್ಲೆಗಳು, ಇವುಗಳನ್ನ ಮೊದಲು ತುಳುನಾಡು ಅಂತ ಕರೆಯಲಾಗ್ತಿತ್ತು. ನಂತರ ಬ್ರಿಟಿಷರು ಇದನ್ನು ಕೆನರಾ ಅಂತ ಕೂಡ ಕರೆದಿರೋದನ್ನು ನೋಡ್ಬೋದು. 19ನೇ ಪ್ರಶ್ನೆ, ಈ ಕೆಳಗಿನ ಯಾವ ನದಿಯ ಮೇಲೆ ಹಿರಾಕುಡ್ ಅಣೆಕಟ್ಟನ್ನು ನಿರ್ಮಿಸಲಾಗಿದೆ? Option A Mahanadi, option B Godavari, option C Kaveri, option D Periyar. ಸರಿಯಾದ ಉತ್ತರ ಬಂದು ಆಪ್ಷನ್ ಎ ಮಹಾನದಿ. ಮಹಾನದಿ ಛತ್ತೀಸ್ಗಢ ರಾಜ್ಯದಲ್ಲಿ ರಾಯಪುರ ಅನ್ನೋ ಒಂದು ಜಿಲ್ಲೆಯಲ್ಲಿ ಉಗಮವಾಗುತ್ತೆ. ಈ ನದಿಗೆ ಹಿರಾಕುಡ್, ತಿಕ್ಕರಪಾರ ಮತ್ತು ನಾರಜು ಅನ್ನೋ ಒಂದು ಡ್ಯಾಮ್ಗಳನ್ನು ಕಟ್ಟಲಾಗಿದೆ. 20ನೇ ಪ್ರಶ್ನೆ, ಮೈಸೂರು ವಿಭಾಗದಲ್ಲಿ ಎಷ್ಟು ಜಿಲ್ಲೆಗಳಿವೆ? Option A 6, option B 7, option C 8, option D 9. ಸರಿಯಾದ ಉತ್ತರ ಬಂದು ಆಪ್ಷನ್ ಸಿ 8 ಜಿಲ್ಲೆಗಳನ್ನು ಇದು ಒಳಗೊಂಡಿದೆ. Thank you for watching.